ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ತಾ ಇದು ಬಂದ್ಬಿಟ್ಟು ನಿಮಗೆ ಶುಗರ್ ಬೀಡ್ಸ್ ಅಲ್ಲಿ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ಬರುವಂತ ಇದು ಟ್ವೆಲ್ ಲೇಯರ್ಸ್ ಬರುತ್ತೆ. ಸಕ್ಕದಾಗಿದೆ ಗೈಸ್ ಡಿಸೈನ್ ಅಂತೂ. ರಾಜಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಇದಕ್ಕೆ ಕರೀತಾರೆ. ಆ, ಎಲ್ಲದಕ್ಕಿಂತ ಸ್ಮಾಲ್ ಪೆಂಡೆಂಟ್ ಅಂದ್ರೆ ಇದೇನೆ. ಇಷ್ಟು ಸ್ಮಾಲ್ ಪೆಂಡೆಂಟ್ ನಿಮಗೆ ಇದ್ಬಿಟ್ರೆ ಬೇರೆ ಯಾವುದು ಕೂಡ ಸಿಗೋದಿಲ್ಲ. ಇಷ್ಟೇ ಇಷ್ಟು ಬರುತ್ತೆ ಗೈಸ್ ಪೆಂಡೆಂಟ್. ಇದು ತುಂಬಾ ಸ್ಮಾಲ್ ಬರುತ್ತೆ. ಇದನ್ನ ಬಂದು ರಾಜಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಪೆಂಡೆಂಟ್ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಒಂದು. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಬೆಂಗಳೂರು ವೆದರ್ ಪ್ರೆಸೆಂಟ್ ಹೆಂಗಿದೆ ನಿಜವಾಗ್ಲೂ. ವಿಡಿಯೋ ಮಾಡೋದು ಕೈ ಎತ್ತಿ ಹಿಂಗೆ ಇಟ್ಕೊಂಡ್ರೆ ಕೈಗೆ ಹಿಂಗೆ ಗಾಳಿ ಹೊಡಿತಿದ್ಯಲ್ಲ, ಯಪ್ಪ ಇಷ್ಟು ಚಳಿ ಚಳಿ ಅಂತ ಅನಿಸ್ತಾ ಇದೆ. ಎಸ್, ವಿಡಿಯೋ ಮಾಡೋಕ್ಕೂ ಕೂಡ ಅಷ್ಟು ನೀಟಾಗಿ ಲೈಟಿಂಗ್ಸೇ ಬರ್ತಾಯಿಲ್ಲ ನನಗೆ. ಹಂಗಾಗೋಗ್ಬಿಟ್ಟೈತೆ ಇವತ್ತು. ವಿಡಿಯೋ ಮಾಡೋಕೆ ಆಗ್ತಾನೆ ಇಲ್ಲ. ಬಟ್ ಅದು ಕಷ್ಟಪಟ್ಟು ಬೆಳಗ್ಗೆ ಟ್ವೆಲ್ ಓ ಅಂದ್ರೆ ಮಧ್ಯಾಹ್ನ ಟ್ವೆಲ್ ಓ ಕ್ಲಾಕ್ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ದವಳು ನಾನು. ನಿಂತ್ಕೊಂಡು ವಿಡಿಯೋ ಮಾಡ್ಬೇಕಾ ಚಳಿ ಗಾಳಿಗೆ. ಈಗ ಟೈಮು ಮೂರುವರೆ ಗೈಸ್. ಮೂರುವರೆಗೆ ಸ್ಟಾಪ್ ಮಾಡಿದ್ದೀನಿ ಇಷ್ಟು ನಾಲ್ಕೈದು jewellery ವಿಡಿಯೋ ಮಾಡೋದಕ್ಕೆ. ನಿಜವಾಗ್ಲೂ ಯಪ್ಪ ಕಷ್ಟ ಆಗುತ್ತೆ. ಅವ್ರಿಗೇನು online business ಈಸಿ ಅಂತ ಅಂತಾರೆ, ಬಟ್ ನಮಗೆ ಗೊತ್ತಿರುತ್ತೆ ಎಷ್ಟು ಕಷ್ಟಪಡ್ತೀವಿ ಅಂತ ಹೇಳ್ಬಿಟ್ಟು. ಎಸ್, ಇದೆಲ್ಲ ಸೈಡಿಗೆ ಇಟ್ಬೇಡ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗ್ರೀನ್, ಪಿಂಕ್ ಹಾಗೆ ವೈಟ್ ಬೀಡ್ಸ್ ಹಾರಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇಲ್ಲೆಲ್ಲ ನಾನು ನಿನ್ನೆ ಸ್ಟಾಕ್ ಬಂದಾಗ ಇಲ್ಲೆಲ್ಲ ಫುಲ್ ಹಾಕಿದ್ದೆ, ಬಟ್ ಇವಾಗೆಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ ನಾನು. ಯಾಕೆ ಬಟ್ಟೆ ಹಾಕೋ ಕ್ಲಿಪ್ ಹಾಕಿದ್ದೀರಾ ಅಂತ ಕೇಳ್ಬಿಡಿ, because ಅದನ್ನು ಈ ಥರ ನೇತಾಕ್ತೀನಿ. ಶಾಪ್ ಚಿಕ್ಕದಾಗಿದೆ, ಅದರೊಳಗೆ ಸ್ವಲ್ಪ ಡಿಸ್ಪ್ಲೇ ಚೆನ್ನಾಗಿ ಮಾಡಬೇಕು ಅಂತ ಅನ್ಕೊಂಡು ಆ ಥರ ಮಾಡಿದ್ದೀನಿ. ಬಟ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇದು ಹಿಂಗೆ ಬಿಟ್ಟಿದ್ದೀನಿ. ಇವಾಗ ತೆಗೆದ್ಬಿಟ್ಟು ನೀಟಾಗಿ ಮತ್ತೆ ಹಂಗೆ ಹಾಕಬೇಕು. ಇವತ್ತಿನ ವಿಡಿಯೋಲಿ ಪಿಂಕು, ಗ್ರೀನು, ವೈಟು ಕ್ರಿಸ್ಟಲ್ ಹಾರಗಳನ್ನ, ಲೈಕ್ ಈ ಥರ ಕ್ರಿಸ್ಟಲ್ ಹಾರಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ಥರ ಹಾರಗಳನ್ನ ತೋರಿಸ್ತೀನಿ ಆಲ್ರೆಡಿ. ಸೊ ಪ್ರೈಸಸ್ ಎಲ್ಲ ತುಂಬ ಕಡಿಮೆ ಪ್ರೈಸ್ ಇದೆ, ಹಾಗೆ ಬಜೆಟ್ ಅಲ್ಲಿ ಕೂಡ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಸೊ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ, ಬೈ ಮಾಡಿ. ಎಲ್ಲ ಕೂಡ ಲಿಮಿಟೆಡ್ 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 ಸ್ಟಾಕ್ ಇದೆ. ಎಲ್ಲ ಶಾಪಿಗೆ ವಿಸಿಟ್ ಮಾಡಬೇಕು. ನನ್ನ ಶಾಪದು ಮಾತನಾಕಳೆ ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಬನ್ನಿ, ಶಾಪಲ್ಲಿ ಕೂಡ ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು. ಆ್ಯಂಡ್ ತುಂಬಾ ಜನ ನಮಗೆ ಶಾಪಿಗೆ ಬಂದಾಗ ಕೇಳ್ತೀರಾ, ಮ್ಯಾಮ್ ಶಾಪಿಗೆ ಬಂದಿದ್ದೀವಿ, ಕಮ್ಮಿ ಮಾಡೋದಿಲ್ವಾ, ಬಾರ್ಗೇನಿಂಗ್ ಮಾಡೋದಿಲ್ವಾ, ಎಷ್ಟು five hundred six hundred rupees ಎಲ್ಲ ಬಾರ್ಗೇನಿಂಗ್ ಕೇಳ್ತೀರಾ. ಸೊ ಗೈಸ್, ನಾನು ಇವಾಗ ನೀಟಾಗಿ ಬೋರ್ಡ್ ಹಾಕ್ಬಿಟ್ಟಿದ್ದೀನಿ ಗೈಸ್. ಬೋರ್ಡ್ ಇಲ್ಲೇ ಎತ್ತಿದ್ದೀನಿ. ಸೊ ಇದು ಹಾಕಿದೀನಿ ನೋಡು, ಫಿಕ್ಸ್ಡ್ ಪ್ರೈಸ್, ನೋ ಬಾರ್ಗೇನಿಂಗ್ ಅಂತ ಹೇಳ್ಬಿಟ್ಟು. ನಾವು ಆಲ್ರೆಡಿ ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾ ಇರ್ತೀವಿ. ಮತ್ತೆ ಖಂಡಿತವಾಗೂ ನಾವು ಬಾರ್ಗೇನಿಂಗ್ ಅಲೋ ಮಾಡೋದಿಲ್ಲ. Because ನಾನು ಆಫ್ ಆನ್ಲೈನಲ್ಲಿ ಏನು ಬಾಕ್ಸ್ ಪ್ಯಾಕಿಂಗ್ ಮಾಡಿಕೊಟ್ಟು ನೀಟಾಗಿ ಸೇಫಾಗಿ ಡೆಲಿವರಿ ಮಾಡಿಸ್ತೀವೋ, ಆನ್ಲೈನಲ್ಲಿ ಕೂಡ, ಸಾರಿ, ಆಫ್ಲೈನಲ್ಲಿ ಕೂಡ ನೀವು ಶಾಪಿಗೆ ಬಂದಾಗ ಕೂಡ ನಾನು ಒಬ್ರಿಗೂ ಕೂಡ ಬರೀ ಕವರಲ್ಲಿ jewellery ಕೊಟ್ಟು ಕಳಿಸೇ ಇಲ್ಲ. ಹಾಗೆ ನೀಟಾಗಿ ಸೇಫಾಗಿ ಇಟ್ಕೊಳ್ಳಿ ಕಸ್ಟಮರ್ಸ್ ಅಂತ ಹೇಳ್ಬಿಟ್ಟು ವಿತ್ ಬಾಕ್ಸ್ ಕೊಡ್ತೀನಿ. ಜೊತೆಗೆ ಹೋಲ್ಸೇಲ್ ಪ್ರೈಸ್ ಇರುತ್ತೆ ನಮ್ಗೆ. ಹಂಗೆ jewellery ಇಲ್ಲಿ ಬಂದಾಗ ನೀವು ಕ್ವಾಲಿಟಿ ಕೂಡ ನೋಡ್ತಾರೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಬಾರ್ಗೇನಿಂಗ್ ಅಲೋ ಇರೋದಿಲ್ಲ, ಫಿಕ್ಸ್ಡ್ ಪ್ರೈಸ್ ಇರುತ್ತೆ. ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಫಸ್ಟು ಪಿಂಕನ್ನು ತೋರಿಸ್ಬಿಡ್ತೀನಿ. ಫಸ್ಟ್ ಪಿಂಕ್ ಅನ್ನು ತೋರಿಸ್ಬಿಡ್ತೀನಿ, because pink ತುಂಬಾ ಟ್ರೆಂಡಿಂಗು, ಗ್ರೀನಿಶ್ ಟ್ರೆಂಡಿಂಗ್ ಇದೆ, ಪಿಂಕು ಅಷ್ಟೇ ಟ್ರೆಂಡಿಂಗ್ ಇದೆ. ಇನ್ನೊಂದು ಏನು ಗೊತ್ತಾ ಗೈಸ್, ಇವತ್ತು ತೋರಿಸ್ತಿರೋದೆಲ್ಲ ಕೂಡ ಒನ್ ಪೀಸ್ ಟೂ ಪೀಸ್ ಅಷ್ಟೇ ಅವೈಲಬಲ್ ಇರೋದು. ಬೇಕಾದ್ರೆ ಯಾರಿಗಾದ್ರೂ ಬೇಕಾದ್ರೆ ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ. ಅದು ಒಂದು ಶೈನಿಂಗ್ ಬೀಡ್ಸ್. ಇದು ಲೈಟಿಂಗಿಂಗ್ ಮಾತ್ರ ಥರ ಶೈನಿಂಗ್ ಆಗಿದೆಯಾ ಅಂತ ಅನ್ಕೋಬೇಡಿ. ಇಲ್ಲ, ಆಕ್ಚುಲ್ ಆಗಿದ್ದು ಶೈನಿಂಗ್ ಇಷ್ಟೇನೆ ಬರ್ತದೆ. ಶೈನಿಂಗ್ ಬೀಡ್ಸ್ ಅಂತಾನೆ ಹೇಳ್ತಾರೆ. ಅಂಡ್ ಮೂರಕ್ಕೂ ಕೂಡ ಒಂದೇ ತರ ಜುಮ್ಕಾ ಬರುತ್ತೆ. ಪ್ರೈಸ್ ಕೂಡ ಸೇಮ್ ಇರುತ್ತೆ. ನಿಮಗೆ ಯಾವ್ದು ಬೇಕು ನೀವು ಅದನ್ನ ಚೂಸ್ ಮಾಡಿ ಬುಕಿಂಗ್ನ ಮಾಡ್ಕೋಬಹುದು.
ಸಕ್ಕದಾಗಿದೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ನಿಮಗೆ ತ್ರೀ ಡಿ ಲಕ್ಷ್ಮಿ ಪೆಂಡೆಂಟ್ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಸೆಂಟರ್ ಅಲ್ಲಿ ನೋಡಿ ಇಲ್ಲೊಂದು ಲಕ್ಷ್ಮಿ ಮಾಪ್ ಬರುತ್ತೆ, ಇಲ್ಲಿ ಮಾಪ್ ಬರುತ್ತೆ, ಅಂಡ್ ಲಾಸ್ಟ್ ಎಡ್ಜ್ ಇಲ್ಲೂ ಕೂಡ ಮಾಪ್ ಬರುತ್ತೆ. ಯಾವ್ದು ಕೂಡ ಖಾಲಿ ಪ್ಲೈನ್ ಆ ತರ ಯಾವ್ದು ಕೂಡ ಅನ್ಸೋದಿಲ್ಲ. ಸಕ್ಕದಾಗಿದೆ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಆಗುತ್ತೆ. ಕೆಲವು ಪೇಜಸ್ ಅಲ್ಲೆಲ್ಲ ಪಿಂಕ್ ಪ್ರೈಸ್ ನ ತುಂಬಾ ಹೈ ಇಟ್ಟಿರ್ತಾರೆ, because pink ತುಂಬಾ ಡಿಮ್ಯಾಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ನಮ್ಮ ಪೇಜ್ ಎಲ್ಲ ತರ ಮಾಡೋದಿಲ್ಲ ನಾವು. ಏನೆಲ್ಲ ಇದೆ ಸೊ ಡಿಸೈನ್ಸ್ ಏನ್ ಸೇಮ್ ಇದೆ, ಎಲ್ಲ ಕಲರ್ಗೆಲ್ಲ ನಾವು ಪ್ರೈಸ್ ನ ಹೈ ಮಾಡೋದಿಲ್ಲ. ಅಂಡ್ ಮೊನ್ನೆ ಯಾರೋ ಒಂದು ಕಸ್ಟಮರ್ ಕೂಡ ಹೇಳ್ತಾ ಇದ್ರು, ಮ್ಯಾಮ್ ಟೂ ಏಟ್ ಬ್ಯಾಂಗಲ್ಸ್ಗೆ ಪ್ರೈಸ್ ಜಾಸ್ತಿ ಇರುತ್ತಾ ಅಂತ ಹೇಳ್ಬಿಟ್ಟು. ಖಂಡಿತವಾಗೂ ಇಲ್ಲ. ಟೂ ಫೋರ್ ಟೂ ಸಿಕ್ಸ್ ಏನ್ ಪ್ರೈಸ್ ಇರುತ್ತೆ, ಟೂ ಏಟ್ ಕೂಡ ಅದೇ ಪ್ರೈಸ್ ಇರುತ್ತೆ ಗೈಸ್. ಏನಕ್ಕೆ ಸೈಜ್ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ಪ್ರೈಸ್ ಎಕ್ಸ್ಟ್ರಾ ತಗೊಳ್ಳೋಣ, ಆ ಥರ ನಮಗೂ ಕೂಡ ಸಿಗೋದಿಲ್ಲ. ಸೈಜ್ಗೆ ಪ್ರೈಸ್ ಆ ಥರ ಯಾವುದು ಕೂಡ ಇಲ್ಲ. ಸೊ ಸೇಮ್ ಸೈಜ್ಗೆ ನೀವು two four two six two eight bangles ಅಲ್ಲಿ ಯಾವ್ದು ತಗೊಂಡು ಸೇಮ್ ಪ್ರೈಸ್ ಇರುತ್ತೆ. ಅಂಡ್ ಈ ತರ ಕಲರ್ ಕಾಂಬಿನೇಷನ್ ನೀವು ಯಾವುದೇ ಕಲರ್ ತಗೊಂಡು ಕೂಡ ಸೇಮ್ ಪ್ರೈಸ್ ಇರುತ್ತೆ. ಸೊ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದು ಬಂದ್ಬಿಟ್ಟು ಇವತ್ತೇನ್ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಎಲ್ಲದಕ್ಕಿಂತ ಸ್ಮಾಲ್ ಪೆಂಡೆಂಟ್ ಅಂದ್ರೆ ಇದೇನೆ. ಇಷ್ಟು ಸ್ಮಾಲ್ ಪೆಂಡೆಂಟ್ ನಿಮ್ಗೆ ಇದ್ಬಿಟ್ರೆ ಬೇರೆ ಯಾವ್ದು ಕೂಡ ಸಿಗೋದಿಲ್ಲ. ಇಷ್ಟೇ ಇಷ್ಟು ಬರುತ್ತೆ ಗೈಸ್ ಪೆಂಡೆಂಟ್. ಇದು ತುಂಬಾ ಸ್ಮಾಲ್ ಬರುತ್ತೆ ಅಂಡ್ ತುಂಬಾ ಚೆನ್ನಾಗಿದೆ. ಅಂಡ್ ಈ ಕಿರೀಟ ಟೈಪ್ ಅಲ್ಲಿ ಏನ್ ಬಂದಿದೆ ಇದನ್ನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ, ಸಕ್ಕದಾಗಿ ಬಂದಿದೆ. ಅಂಡ್ ನಾನು ಹೇಳ್ದಂಗೆ ಇಯರಿಂಗ್ಸ್ ಎಲ್ಲದಕ್ಕೂ ಕೂಡ ಸೇಮ್ ಬರುತ್ತೆ. ಅಂಡ್ ಇದ್ರಲ್ಲೂ ಕೂಡ ಅಷ್ಟೇ ನೋಡಿ, ಒನ್ ಟೂ ತ್ರೀ ಮೂರ್ ಲಕ್ಷ್ಮಿ ಮಾಪ್ ಬರುತ್ತೆ. ಫೋಟೋಸ್ ಅಲ್ಲಿ ಲಾಸ್ಟ್ ಮಾಪು ಕಾಣಿದ್ರೆ ತುಂಬಾ ಜನ ಇಲ್ಲಿ ಪ್ಲೇನ್ ತರ ಇರುತ್ತೆ ಅಂತ ಅನ್ಕೊಂಡ್ಬಿಡ್ತಾರೆ. ಇಲ್ಲ, ಇದಕ್ಕೂ ಕೂಡ ನಿಮ್ಗೆ ಲಕ್ಷ್ಮಿ ಮಾಪೇನೆ ಬರುತ್ತೆ. ಮೂರು ಮಾಪ್ಗಳು ಬರುತ್ತೆ. ನಿಮ್ಗೆ ಡಿಸೈನ್ ನೋಡಿ ಪ್ರೈಸ್ ಕೂಡ ಇದನ್ನು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ತೌಸಂಡ್ ಟೂ ಫಿಫ್ಟಿ ರುಪೀಸ್ ಬರುತ್ತೆ. ಲಾಸ್ಟ್ ಅಲ್ಲಿ ನಿಮ್ಗೆ ಗ್ಲಾಸ್ ಬೀಡ್ಸ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇಯರಿಂಗ್ಸ್ ನಿಮ್ಗೆ ಲಾಸ್ಟ್ ಅಲ್ಲಿ ಪಿಂಕ್ ಬೀಡ್ಸ್ ಇರುವಂತ ಇಯರಿಂಗ್ಸ್ ಕೂಡ ಬರುತ್ತೆ. ಪ್ರೈಸು ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. I think pink beads ಅಲ್ಲಿ ನಾನು ಇದನ್ನೇ ಜಾಸ್ತಿ ಸೇಲ್ ಮಾಡಿರುವಂಥದ್ದು, because ಇದು ಬಂದ್ಬಿಟ್ಟು ತ್ರೀ ಡಿ ಲಕ್ಷ್ಮಿ ಬರುತ್ತೆ. ಪಿಂಕ್ ಬೀಡ್ಸ್ ಅಲ್ಲಿ ಮಾತ್ರ ಇದೇ ಜಾಸ್ತಿ ಫಾಸ್ಟ್ ಮೂವಿಂಗ್ ಆಗಿರುವಂತ ಒಂದು ಪೆಂಡೆಂಟ್ ಅಂತ ಅಂದ್ರೆ ಪಿಂಕ್ ಬೀಡ್ಸ್ ಅಲ್ಲಿ ಇದೇನೇನೆ. ತುಂಬಾ ಚೆನ್ನಾಗಿದೆ ಇದು ನೋಡೋದಕ್ಕೆ. ಅಂಡ್ ಜುಮ್ಕಾ ಸೇಮ್ ಬರುತ್ತೆ. ಲಾಸ್ಟ್ ಇದಕ್ಕೂ ಕೂಡ ಅಷ್ಟೇ ಗ್ಲಾಸ್ ಬೀಡ್ಸ್ ಬರುತ್ತೆ. And one two three three mops ಬರುತ್ತೆ. ಕೆಲವೊಬ್ಬರೆಲ್ಲ ನಿಜ ಇದಕ್ಕೆ ಮಾಪ್ ಅಲ್ಲಿ ಬರೀ ಈ ತರ ಮಾಪ್ ಬರಲ್ಲ, ಲಾಸ್ಟ್ ಅಲ್ಲಿ ಗಂಟಾಕ್ಬಿಟ್ಟಿರ್ತಾರೆ ಅಂತ ಅನ್ಕೊಂಡಿರ್ತಾರೆ. ನಾವ್ ಆ ತರ ತರ್ಸೋದಿಲ್ಲ. ಸೊ ಫಿನಿಶಿಂಗು ನೀಟ್ ಆಗಿರ್ಬೇಕು, ಹಾಕೊಂಡಾಗ ಕಂಫರ್ಟಬಲ್ ಆಗಿರ್ಬೇಕು, ಲುಕ್ ವೈಸ್ ಕೂಡ ಸಖತ್ತಾಗಿರ್ಬೇಕು. ಇದೇ ತರದ ನಾವು ಜ್ಯುವೆಲ್ಸ್ ನ ತರ್ಸೋದು. ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಸ್ಮಾಲ್ ಪೆಂಡೆಂಟ್ ಬರುತ್ತೆ, ಲಕ್ಷ್ಮಿ ಪೆಂಡೆಂಟ್. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಇದು. Same as it is gold ಹೆಂಗ್ ಬರುತ್ತೆ ನಿಮ್ಗೆ ಅದೇ ತರ ಒಂದು ಕಲೆಕ್ಷನ್ ನಿಮ್ಗೆ ಸಿಗುತ್ತೆ. ಅಂಡ್ ಅದೇ ಪಿಂಕ್ ಏನ್ ತೋರಿಸ್ತೆ ಅದ್ರಲ್ಲಿ ಇದು ವೈಟ್ ಅಲ್ಲಿ ಬರುತ್ತೆ. ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಇದು ಈ ತರ ಮಿಂಟ್, ಅಂದ್ರೆ ಇದು ಬಂದ್ಬಿಟ್ಟು ಮಿಂಟು ಅಂತಾನೋ ಅಲ್ಲ ಗೈಸ್, ಇದನ್ನ ಪ್ರೀಮಿಯಂ ಗ್ರೀನ್ ಅಂತ ಹೇಳ್ತಾರೆ. ಸೊ ಆ ಒಂದು ಕಲರ್ ಇದು. ಅದಕ್ಕೆ ನಮ್ಗೆ ನೋಡ್ಬೋದು ಇಯರಿಂಗ್ಸ್ ಕೂಡ ಅದೇ ತರದ ಸೇಮ್ ಆಸ್ it is ಬರುತ್ತೆ. ತುಂಬಾ ಜನ ಕೇಳ್ತಾರೆ, ಮ್ಯಾಮ್ ನಮ್ಗೆ ಫುಲ್ಲು ವೈಟೇ ಕೊಡೋದಿಲ್ವಾ ನೀವು, ಅಂದ್ರೆ ಲಾಸ್ಟ್ ಬೀಡ್ಸ್ ನಿಮ್ಗೆ ಗ್ರೀನ್ ಬೇಡ ವೈಟ್ ಬೇಕು ಅಂತ ಹೇಳ್ಬಿಟ್ಟು. ನಾನು ಇಲ್ಲೇ ನಿಮ್ಗೆ ಸುಮ್ಮನೆ ಶೋ ಮಾಡ್ತೀನಿ ನೋಡಿ. ಸೊ ಬರೀ ವೈಟೇ ಬಂದ್ಬಿಟ್ರೆ ಸಿ ಫುಲ್ ಬರೀ ವೈಟ್ ತರನೇ ಬಂದ್ಬಿಟ್ರೆ ಇದು ಅಷ್ಟು ಲುಕ್ಕೇ ಬರೋದಿಲ್ಲ ನೋಡಿ, ಒಂಥರ ಖಾಲಿ ಖಾಲಿ ತರ ಅಂತ ಅನ್ಸುತ್ತೆ. ಫುಲ್ ವೈಟ್ ನಿಮ್ಗೆ ಆಲ್ರೆಡಿ ಫುಲ್ ಮೇಲ್ಗಡೆಯಿಂದ ವೈಟ್ ಇರುತ್ತೆ. ಸೊ ಇಲ್ಲೂ ಕೂಡ ಫುಲ್ ವೈಟ್ ಬಂದ್ರೆ ಅಷ್ಟು ಖಾಲಿ ಖಾಲಿ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಲುಕ್ಕು ಚೆನ್ನಾಗಿ ಕಾಣೋದಿಲ್ಲ. ಬಟ್ ಹಂಗಾಗಿ ಲಾಸ್ಟ್ ಗ್ರೀನ್ ಆಡ್ ಮಾಡೋದ್ರಿಂದ ಮಲ್ಟಿ ಕಲರ್ ಆಗುತ್ತಲ್ವಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಅಂಡ್ ಇದಕ್ಕೂ ಕೂಡ ಅಷ್ಟೇ ನೋಡಿ, ಒನ್ ಟೂ ತ್ರೀ ತ್ರೀ ಮಾಪ್ಸ್ ಬರುತ್ತೆ. ಜುಮ್ಕಾ ಕೂಡ ಅಷ್ಟೇ ಸೇಮ್ ಗ್ರೀನ್ ಜುಮ್ಕಾನೇ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ಇದರಲ್ಲಿ ಇನ್ನೊಂದು ಪ್ಯಾಟರ್ನ್ ಕೂಡ ಅವೈಲಬಲ್ ಇದೆ. ಇದನ್ನ ಬಂದು ರಾಜಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಪೆಂಡೆಂಟ್ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಒಂದು ಯುನೀಕ್ ಪ್ಯಾಟರ್ನ್ ಟೆಂಪಲ್ ಡಿಸೈನ್ ಅಲ್ಲಿ ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕೂ same one two three mops ಬರುತ್ತೆ. ಸೆಂಟರಲ್ಲಿ ಗೋಲ್ಡ್ ಬೀಡ್ಸ್ ಕೂಡ ಬಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ಜುಮ್ಕಾ ಲಾಸ್ಟ್ ಈ ತರ ಏನ್ ಗ್ರೀನ್ ಬೀಡ್ಸ್ ಕೊಟ್ಟಿದ್ದಾರೆ, ಇದಕ್ಕೂ ಕೂಡ ಅದೇ ಇದೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ಸ್ಟೋನ್ ಕೂಡ ನಿಮಗೆ ಮಲ್ಟಿ ಕಲರ್ ಅಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಗೋಲ್ಡ್ ಪಾಲಿಶ್ ಬರುತ್ತೆ. ಆಕ್ಚುಲಿ ಇದೆಲ್ಲ ಪೆಂಡೆಂಟ್ ಸ್ವಲ್ಪ ವೆಯ್ಟ್ ಬರುತ್ತೆ, because ನಿಮಗೆ ಫಿನಿಶಿಂಗ್ ನೀಟಾಗಿ ಬರಬೇಕು ಅಂದ್ರೆ ಅಷ್ಟು ಅವ್ರು ಮೆಟಲ್ ಹಾಕಿ ಮಾಡಲೇಬೇಕು ಹಾಗಾಗಿ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಆಗುತ್ತೆ. ಅದೇ ಪ್ಯಾಟರ್ನ್ ಅಲ್ಲಿ ನಿಮಗೆ ಗ್ರೀನ್ ಕೂಡ ಅವೈಲಬಲ್ ಇದೆ. ಸೊ ಗ್ರೀನ್ ತುಂಬಾ ಡಿಮ್ಯಾಂಡಿಂಗ್ ಸೆಟ್ಸ್ ಅಂತಾನೆ ಹೇಳ್ಬೋದು. ಅಂಡ್ ಇದು ನೋಡ್ಬೋದು, ಈ ತರ ಜುಮ್ಕಿ ಕೂಡ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೂ ಕೂಡ ಅಷ್ಟೇ one two three three mops ಬರುತ್ತೆ. ಸಕ್ಕದಾಗಿದೆ ಗೈಸ್ ಡಿಸೈನ್ ಅಂತೂ. ರಾಜಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಇದಕ್ಕೆ ಕರೀತಾರೆ. ಸೊ ಸುಮಾರು ದಿವಸದಿಂದ ನಾನು ವಿಡಿಯೋ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಸ್ಟಾಕ್ ಬಂದು ತುಂಬಾ ದಿನ ಆಗೋಗ್ಬಿಡ್ತು. ಬಟ್ ನಂಗೆ ಈ ವಿಡಿಯೋ ಹಾಕಕ್ ಟೈಮೇ ಇರ್ಲಿಲ್ಲ, ಹಾಗಾಗಿ ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನಾಗೆ ನೋಡಿದ್ರೆ ಶಾಪಲ್ಲೇ ಸ್ಟಾಕ್ ಔಟ್ ಆಗೋಗ್ಬಿಟ್ಟಿತ್ತು. ಸೊ ತುಂಬಾ ಜನ ಮತ್ತೆ ನನಗೆ ರಿಕ್ವೆಸ್ಟ್ ಮಾಡ್ತಿದ್ರಿ, ಮ್ಯಾಮ್ ಗ್ರೀನು ಪಿಂಕ್ ಅಲ್ಲೆಲ್ಲ ಅವೈಲೇಬಲ್ ಫೋಟೋ ಕಳಿಸಿದ್ರೆ. ನನ್ನ ಫೋಟೋ ತೆಗೆ ಕೂಡ ಟೈಮ್ ಆಗಿರ್ಲಿಲ್ಲ. ಓಕೆ, ಫೋಟೋ ವಿಡಿಯೋ ಎರಡು ಒಟ್ಟಿಗೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಸೊ ನಾನು ಇವಾಗ ಮಾಡ್ತಾ ಇದ್ದೀನಿ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಆಗುತ್ತೆ. ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಅಷ್ಟಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಅಷ್ಟಲಕ್ಷ್ಮಿ ಇದ್ದಾರೆ. ಜೊತೆಗೆ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಆನೆ ಮತ್ತೆ ಸಿಂಹ ಡಿಸೈನ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಗೈಸ್ ಈ ಹಾರ ಕೂಡ ಅಷ್ಟೇ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಸೇಮ್ ಇದೇ ತರ ಲಾಸ್ಟ್ ತೋರ್ಸಿನ ಅದೇ ತರದೇನೆ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಮಾಪ್ಸ್ ಕೂಡ ತ್ರೀ ಮಾಪ್ಸ್ ಬರುತ್ತೆ. ಸೆಂಟರ್ ಅಲ್ಲಿ ಟೂ ಲೇಯರ್ ಟೈಪ್ ಅಲ್ಲಿ, ಟೂ ಬೀಡ್ಸ್ ಟೈಪ್ ಅಲ್ಲಿ ನಿಮ್ಗೆ ಗೋಲ್ಡ್ ಡಿಸೈನ್ ಕೂಡ ಬಂದಿರೋದ್ರಿಂದ ಸಕ್ಕತ್ತಾಗಿ ಕಾಣಿಸುತ್ತೆ. ದಯವಿಟ್ಟು ಫೋಟೋ ಫೋಟೋ ಅಂತ ತುಂಬಾ ಜನ ಕೇಳ್ತಾರೆ, ರಿಯಲ್ ಪಿಕ್ ಕಳ್ಸಿ, ಫೋಟೋಸ್ ಕಳ್ಸಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ಆ ಥರ ಕೇಳ್ಬೇಡಿ, because ನಾನು ಯಾವುದೇ ತರ ಎಕ್ಸ್ಟ್ರಾ ಎಡಿಟಿಂಗ್ ಯೂಸ್ ಮಾಡಿ ಅಥವಾ ಏನೋ ಒಂದು ಯೂಸ್ ಮಾಡಿಲ್ಲ ನಾನು ಮಾಡ್ತಾ ಇಲ್ಲ. ನನ್ನ ಮೊಬೈಲ್ ಕ್ಯಾಮ್ರಾದಲ್ಲಿ ಏನಿರುತ್ತೆ ಅದನ್ನೇ ಫೋಟೋ ತೆಗೆದು ನಾನು ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಿರ್ತೀನಿ. ಅದಕ್ಕೋಸ್ಕರನೇ ಕೈಲಿ ಇಟ್ಕೊಂಡು ನೀಟಾಗಿ ಝೂಮ್ ಮಾಡಿ ಎಕ್ಸ್ಪ್ಲೇನ್ ಮಾಡೆಲ್ಲ ವಿಡಿಯೋನ ಮಾಡಿರ್ತೀವಿ. ಆದ್ರೂ ನೀವು ಮತ್ತೆ ಕೇಳ್ತೀರಾ ರಿಯಲ್ ಪಿಕ್ ಕಳಿಸಿ ಅಂತ. ಇದಕ್ಕೆ ರಿಯಲ್ ಪಿಕ್ ನಿಜವಾಗೂ ಯಾವುದೂ ಇರೋದಿಲ್ಲ. ನೀವು ಏನ್ ನೋಡ್ತಾ ಇದಾರ ಸೇಮ್ ಆಸ್ it is, ಅದೇ ಕಲರ್, ಅದೇ ಪಾಲಿಶ್, ಅದೇ ಕ್ವಾಲಿಟಿಲಿ ನಿಮಗೆ ರಿಸೀವ್ ಆಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸಪ್ ಅಲ್ಲಿ ಬುಕಿಂಗ್ ಮಾಡಿ. ಇಲ್ಲಿ ವಾಟ್ಸಪ್ ನಂಬರ್ ಕೆಳಗಡೆ ಕೊಟ್ಟಿದ್ದೀನಿ ನೋಡಿ, nine seven four one four zero nine two five four, ಇದು ನನ್ನ ವಾಟ್ಸಪ್ ನಂಬರ್ ಆಗಿರುತ್ತೆ. ಸೊ ಪ್ರೈಸು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ನೀವು ಆಲ್ರೆಡಿ ಪಿಂಕ್ ನೋಡಿದ್ರಲ್ಲ, ಅದ್ರಲ್ಲೇ ಗ್ರೀನ್ ಅವೈಲಬಲ್ ಇದೆ. ಇದನ್ನು ಕೂಡ ಅಷ್ಟೇ ಸೇಮ್ ಎರಡು ಒಂದು ತರನೇ ಬರುತ್ತೆ. ನಿಮ್ಗೆ ಯಾವ್ದು ಬೇಕಾದ್ರೂ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಸಿ ಇದು ಪಿಂಕ್ ಬಂದ್ರೆ ಇದು ಗ್ರೀನ್ ಬರುತ್ತೆ. ಎರಡು ಕೂಡ ಸೇಮ್ ಇದೆ, ಸೇಮ್ ಪ್ರೈಸ್ ಇದೆ. ಪೆಂಡೆಂಟ್ ಎಲ್ಲ ಸೇಮ್ ಬರುತ್ತೆ, ಬಟ್ ಇಲ್ಲಿ ಪೋಣ್ಸಿರೋ ಮಣಿಗಳು ಮಾತ್ರ ಡಿಫ್ರೆಂಟ್ ಬರುತ್ತೆ ಅಷ್ಟೇನೆ. ಅಂಡ್ ಇದನ್ನು ಕೂಡ ಅಷ್ಟೇ ಪೋಣಿಸಿರೋ ರೀತಿ ಪ್ರತಿಯೊಂದು ಸೇಮ್ ಬರುತ್ತೆ. ಪಿಂಕು ಗ್ರೀನ್ ಎರಡು ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕು ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಒಂದದ್ದು ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping. ಒಂದು long haram ಸಿಗ್ತದೆ, ತುಂಬಾ ಚೆನ್ನಾಗಿದೆ. ಇವತ್ತು ತೋರಿಸಿದ್ದಕ್ಕೆ ಎಲ್ಲಾದ್ರಲ್ಲೂ ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ತಾ. ಇದು ಬಂದ್ಬಿಟ್ಟು ನಿಮಗೆ ಶುಗರ್ ಬೀಡ್ಸ್ ಅಲ್ಲಿ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ಬರುವಂತ ಇದು ಟ್ವೆಲ್ ಲೇಯರ್ಸ್ ಬರುತ್ತೆ ಬೀಡ್ಸು. ಸೊ ನೀವು ಇಲ್ಲಿ ನೋಡ್ಬೋದು, ನಿಮಗೆ ಫೋರ್ ಫೋರ್ ಬಂಚಸ್ ಅಲ್ಲಿ ಬರುತ್ತೆ. ಒಂದ್ ಒಂದ್ ಬಂಚಸ್ ಅಲ್ಲಿ ನಿಮಗೆ ತ್ರೀ ತ್ರೀ ಲೇಯರ್ಸ್ ಮಣಿ ಇದೆ. ಸಕ್ಕದಾಗಿದೆ ಗೈಸ್, ನಿಜವಾಗ್ಲೂ ಯಾವ ಗೋಲ್ಡ್ಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ. ಇವಾಗ ನೀವೆಲ್ಲ ತುಂಬಾ ಜನ ಇವಾಗ ಗೋಲ್ಡ್ ಜಾಸ್ತಿ ಪ್ರೈಸ್ ಆಯ್ತು ಅಂತ ಹೇಳ್ಬಿಟ್ಟು ಆ, ತುಂಬಾ ಜನ ಬೆಳ್ಳಿ ಕಡೆ ಹೋಗಿದ್ದಾರೆ. ಸೊ ಬೆಳ್ಳಿ ಒಂದು jewellery ಗೆ ಗೋಲ್ಡ್ ಕೋಟಿಂಗ್ ನ ಕೊಡ್ಸ್ಕೊಳ್ತಾರೆ. ಸೊ ಅದನ್ನು ಕೂಡ ಇವಾಗ ನಿಮ್ಗೆ ಇದ ಒಂದು long haram ನ ಮಾಡಿಸ್ಕೋತೀವಿ ಅಂದ್ರೆ ಮಿನಿಮಮ್ ಇಲ್ಲ ಅಂದ್ರೂ ಆ, ಒಂದು ಟೆನ್ ಟು ಟ್ವೆಲ್ ತೌಸಂಡ್ ಅಷ್ಟು ಒಂದು ಅಪ್ರಾಕ್ಸಿಮೇಟ್ ಅಂತೂ ಆಗುತ್ತೆ. ಸೊ ಇದು ಅದೇ ತರಾನೇ ಬರುತ್ತೆ. ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಏನ್ ಬರ್ತದೋ ಅದ್ರದ್ದು ಇನ್ಸ್ಪೈರ್ ಆಗಿ ತಗೊಂಡ್ ಮಾಡಿರುವಂತ ಒಂದು ಡಿಸೈನ್ ಇದಾಗಿರುತ್ತೆ. ಅದಕ್ಕೆ ಜುಮ್ಕಾ ಕೂಡ ಅಷ್ಟೇ ಗೈಸ್, ಸಕ್ಕದಾಗಿ ಬಂದಿದೆ ನೋಡಿ ಜುಮ್ಕಾ. ಫುಲ್ಲು ನಿಮಗೆ ಜುಮ್ಕಾ ಫುಲ್ಲು ಲಕ್ಷ್ಮಿ ಲಕ್ಷ್ಮಿ ಡಿಸೈನೇ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ನಾನೂರ ಐವತ್ತು ರೂಪಾಯಿ, ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ಅಂಡ್ ಇದು ಲಕ್ಷ್ಮಿ ಮಾಪ್ ಬರುತ್ತೆ, ಇದು ಪಿಕಾಕ್ ಮಾಪು. ಅಂಡ್ ಇದನ್ನು ಕೂಡ ಅಷ್ಟೇ ಪಿಕಾಕ್ ಮಾಪೇನೆ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಾವಿರದ ನಾನೂರ ಐವತ್ತು ರೂಪಾಯಿ ಫ್ರೀ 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 ಶಿಪ್ಪಿಂಗ್ ಅಲ್ಲಿ ಕೊಡ್ತಾ ಇದೀವಿ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ಹೊಸ ಕಲೆಕ್ಷನ್ ಜೊತೆ. ಬಾಯ್.